ಈ ಲಕ್ಷ್ಮಿ ಲಕ್ಷ್ಮಿ ನನ್ನ ಮಗಂಗ ಮದುವೆ ಮಾಡೋಕ್ಕಾಗಕ್ಕಿಲ್ಲ ಅಂದ್ಬಿಟ್ಲಲ್ಲ, ನಾಳೆಗೆ ಮದುವೆ ಮಾಡ್ತೀನಿ. ಯಾವ ಹುಡುಗಿನ ನೋಡುಮ, ಯಾವ ಹುಡುಗಿನ ನೋಡುಮ, ಯಾರು ಬೇಸವ್ರೆ, ಯಾರು ಈ ಊರಾಗ?
ಅಲ್ಲ ಕಣಂಗೆ, ಆತಿಂದ ತಗಿತ್ತಿದ್ದ ತಗ ಎದಕ್ಕ ಅನ್ಸುಟ್ಟು ಬೆಂಕ ಬೆಕ್ಕಂಗ ಹಿಂಗ್ ಒಳಕತ್ತಿ?
ಹ್ಞೂ ಕಣ, ಅನ್ಸುತ್ತ ಬೆಕ್ಕಿನ ಥರ ಆಡ್ತಾರ. ಮಾತಾಡೋದ ನೆಟ್ಟಾಗ ಮಾತಾಡೋ ಮೂದೇವಿ. ನೀನು ಮಾಡ್ರ ಕೆಲ್ಸಕ್ಕೆ ಅಲ್ಕಟ್ ಕೆಲ್ಸಕ್ಕೆ ನನ್ಗೆ ಮೈಯೆಲ್ಲ ಉರಿತೈತಿ.
ಏನೋ ಬಿಡಂಗೆ, ಮಾಡ್ಬಾರ್ದೇನೋ ಮಾಡ್ಬಿಟ್ಟಿಲ್ಲ, ಏನೋ ಒಂದ್ ತಪ್ಪಾಗಿರ್ತಾವ, ಅದಕ್ಕೆ ಯಾಕೆ ಹಿಂಗ್ ಬೈತಿ?
ಲೋ ಕಂಟಿ ಕಂಟಿ, ಈಗ ನೇಹನ ಹೆಂಗಾರ ಲವ್ ಮಾಡಿದಲ್ಲ, ಹಂಗೆ ಯಾವ್ದಾರು ಈ ಊರಾಗ ಹುಡುಗಿರಿದ್ದಾರೆ ಹೇಳು. ಹೇಳಿ, ನಾನು ನಿನ್ಗೆ ಮದುವೆ ಮಾಡಲೇಬೇಕು ಹೇಳು.
ಅಲ್ಲ, ಇದ್ಯಾಕೆ ನಮ್ಮವ್ವ ಇವತ್ತು ಮದುವೆ ಮಾಡ್ಲೇಬೇಕು ಅಂತ ಕುಂತಾಳ? ಏನೈತಿ ಈಗ? ಅಲ್ಲ ಕಣಂಗೆ, ಈಗ ಒಂದ್ ಮಾಡ್ಕೊಂಡಿರೋದು ಸಾಕಾಗಿರ್ಕಿಲ್ವೇನಾ? ಇವರಾಗ ಅವಮಾನ ಮಾಡ್ತಿರೋದು, ಇನ್ಯಾರನ್ನ ಮದುವೆ ಮಾಡ್ಕೊಳ್ಳೋದು? ನಾನು ಯಾರನ್ನ ಮದುವೆ ಆಗಿದ್ರೆ ಆಗಕ್ಕಿಲ್ಲ, ಹೋಗು.
ಏ ಬೊಡೈನ ಹೇಳದ ಅರ್ಥ ಮಾಡ್ಕ. ಲಕ್ಷ್ಮಿ ಹೊಲ್ದ ಹತ್ರ ಸಿಕ್ಕಿದ್ಲು, ಬಂದು ಹೆಂಗ್ ಮಾತಾಡೋದ್ಲು ಗೊತ್ತಾ? ಅದು ಹೆಂಗ ನಿನ್ ಮಗಂಗ ನೀನ್ ಬೇರೆ ಹುಡುಗಿ ಮದುವೆ ಮಾಡ್ತೀನಿ ನೋಡ್ತೀನಿ ನಾನು. ನಾನು ಯಾವತ್ತಿದ್ರು ನೇಹ ನಿನ್ನ ಮನೆ ಸೊಸೆ ಹಂಗ ಹಿಂಗ ಅಂತೇಳಿ ದೊಡ್ಡ ದೊಡ್ಡ ಬಾಯ್ ಮಾಡಾಳ. ನನ್ಗೆ ಗೊತ್ತಿಲ್ಲ, ಯಾವ್ದಾರು ಹುಡುಗಿ ಇದ್ರೆ ಹೇಳ್ಬಿಡು ಸುಮ್ಕ, ನಾನು ಮದುವೆ ಮಾಡ್ತೀನಿ.
ಏನೋ ಆ ಲಕ್ಷ್ಮಿ ಅಂದ್ಲ, ಆಕಿಗೆ ಇಷ್ಟೊಂದು ಕೋಪ ಬಂದೈತಾ? ಅಲ್ಲಲ್ಲಲ್ಲಲ್ಲ, ನಾನ್ ಮದುವೆ ಮಾಡೋದು ಆಕಿಗೆ ಯಾಕಂತ ಏನ್ ಹಿಂಗ್ ಮಾತಾಡೋದು ಆಕಿ?
ಹ್ಞೂ ಕಣ್ಲೇ, ಆಕಿನೇ ಅಂದಿದ್ದು, ಆ ಲೋಪರ್ ಮುಂಡೆನೆ ಅಂದಿದ್ದು. ಅದಕ್ಕೆ ನೇಹುನೇ ಮನೆ ಸೊಸೆ ಮಾಡ್ತೀನಿ ಅಂತ ಕುಂತಾಳ. ಆ ಲೌಡಿ ಮುಂಡೆನ ಮನೆ ಯಾವತ್ತೂ ಸೊಸೆ ಆಗಬಾರ್ದು. ನಿನ್ಗ ಬೇರೆ ಆಕಿನೇ ತನ್ನ ಮದುವೆ ಮಾಡೋದು. ನಂಗೆ ಹೇಳ್ತಿ ಹೇಳಕ್ಕಿಲ್ಲ ಯಾವ್ದಾರು ಹುಡುಗಿರಿದ್ರ.
ಯವ್ವ ಯವ್ವ, ಪಲ್ಲವಿ ಅವಳೆಲ್ಲ ಪಲ್ಲವಿ ಅವರಮ್ಮ ಪವಿತ್ರನ್ ಕೇಳ್ಬಿಡವ, ಅವ್ರನ್ನೇ ಮಾಡ್ಕಮ್ಮ.
ಲೋಲೋ ಪಾಪ, ಈ ಐಡಿಯಾ ನಂಗೆ ಒಳ್ಳೆಲ್ಲ ಇಲ್ಲ ನೋಡು. ಅವ್ರಾದ್ರೆ ಸಡ್ಡಲ್ಲ ಅವ್ರೆ, ಸುಮ್ಮನೆ ಹೇಳಿದ ತಕ್ಷಣ ಮಾಡ್ಕೊಡ್ತಾರ. ಇರು ಇರು, ಫೋನ್ ಹಾಕ್ತೀನಿ ಅವಳಿಗೆ.
ಹ್ಞೂ ಕಣಂಗೆ, ಹ್ಞೂ, ಆ ಪಲ್ಲವಿಗ ನಾನು ಅಂದ್ರೆ ಜಗ್ಗಿ ಇಷ್ಟ. ಮಮ್ಮಯ್ಯ ಮಮ್ಮಯ್ಯ ಅಂತಿರ್ತಾಳ ಮೂರೊತ್ತುವ, ಸುಮ್ಕ ಆಕಿನ ಮಾಡ್ಕೊಂಬಿಡ್ತೀನಿ ಬಿಡು.
ಅಯ್ಯೋ ಪಾಪ, ಎಂತ ಒಳ್ಳೆ ಕೆಲಸ ಹೇಳ್ದಲ್ಲ. ಪಲ್ಲವಿನೇ ಸರಿ ನಮ್ಮ ಮನೆಯಾಗ ಸೊಸೆ. ಹೋದ್ರೋಯ್ತಳ, ಜುಟ್ಟು ತುಂಡು ಕೈತಿ, ಆದ್ರೂ ಚೆನ್ನಾಗಿ ಅವಳ ಸ್ಟೈಲಾಗ ರೆಡಿ ಮಾಡಿಸ್ಬಿಟ್ರೆ ಅವಳೆ ಗೊಂಬೆ ಕಣ್ಣ ಕಾಣ್ತಾಳ. ಅವಳೇ ಇರ್ಲಿಕ್ಕೆ ತಕ.
ಹ್ಞೂ ಕಣವ, ಹ್ಞೂ ಕಣವ, ಆಕಿಗೆ ಫೋನ್ ಹಚ್ಚು. ನಾನು ಬೇಕಾದ್ರೆ ಶರ್ಟ್ ಹಾಕೊಂಬತ್ತೀನಿ, ರೆಡಿಯಾಗಿ ಹೋಗಂತೆ.
ಹ್ಞೂ ಬೇಗ ಚಟ್ನ ಬಟ್ಟೆ ಹಾಕೊಂಡು ಶರ್ಟ್ ಪ್ಯಾಂಟ್ ಎಲ್ಲ ಹೊಸದು ಹಾಕೊಂಡು ಬಂದ್ಬಿಡು, ಕರ್ಕೊಂಡೋಯ್ತೀನಿ. ಹೆಂಗಾದ್ರೂ ಅಲ್ಲಿ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ.
ಹ್ಞೂ ಸರಿ ಕಣಂಗೆ, ಆಯ್ತು.
ಲಕ್ಷ್ಮಿ ಲಕ್ಷ್ಮಿ, ಇವಳು ಅರ್ಚನಾ ನಿನ್ನ ಮುಂದೆ ಸೋಲ ಅವಶ್ಯಕತೆ ಇಲ್ಲಕ್ಕೆ ಇಲ್ಲ. ನೀನೇ ನನ್ನ ಮುಂದೆ ಸೋಲ್ತೀನಿ ನೋಡು. ಆ ನೇಹನ ಮಗುನ ತಕ್ಸಾಕ್ತೀನಿ ನೀ. <laughs> ಪಾರ್ವತಿ ಪಾರ್ವತಿ ಪಾರ್ವತಿ, ಎಲ್ಲೋಯ್ತಿ ನಂಬರು? ಹ್ಞೂ ಸಿಕ್ತು ಸಿಕ್ತು ಸಿಕ್ತು. ಹಲೋ, ಏನು ಅರ್ಚನಮ್ಮ ಫೋನ್ ಮಾಡ್ಬಿಟ್ಟಿ? ಏ ಪಾರ್ವತಿ ಪಾರ್ವತಿ, ನೀನು ಹೇಳಕತ್ತಿರ್ಲಿಲ್ಲ ಅರ್ಚನಮ್ಮ ನಿನ್ನ ಮಗಂಗ ನನ್ನ ಮಗಳನ್ ತಕ ನನ್ನ ಮಗಳನ್ ತಕ ಅಂತೇಳಿ. ಹಾಂ ಮಾಡ್ಕೊಡ್ತೀಯೇನ? ಮಾಡ್ಕೊಂತೀವಿ. ಅಯ್ಯೋ ಏನು ಹೇಳ್ತಿದ್ಯ ಅರ್ಚನಮ್ಮ, ನೀನಾಗ ನೀನೇ ಫೋನ್ ಹಚ್ಚಿ ನಿನ್ನ ಮಗನ ಮದುವೆ ಮಾಡ್ಕೊಂತ ಹೇಳಕತ್ತೀಯ? ಅಯ್ಯೋ ಇಂಥ ಸೋಬೆಗೆ ಯಾರಿಗೆ ತಾನೇ ಬೇಡ ಅಂತೀವಿ. ಹ್ಞೂ ಬಾ ತಗ. ಏ ಹ್ಞೂ ಕಣೆ ಪಾರ್ವತಿ, ನಿನ್ಗ ಬಂದ್ಮ್ಯಾಗ ಎಲ್ಲ ಹೇಳ್ತೀನಿ ಏನಾಯ್ತು ಬಿಡ್ತು ಅಂತೇಳಿ. ಆ ಲಕ್ಷ್ಮಿ ಮನೆಯಾಳಿಯಿಂದ ಈಗ ನನ್ನ ಮಗಂಗ ಎಲ್ಲಾರು ಮದುವೆ ಮಾಡ್ಬೇಕು ಕಣ, ಅದಕ್ಕೆ ನೋಡಕತ್ತಾನೆ. ಅವಳು ನನ್ಗೆ ಚಾಲೆಂಜ್ ಮಾಡ್ತಾಳ, ನಿನ್ನ ಮಗಂಗೆ ಎಲ್ಲಿ ಮಾಡ್ತಿ ಬಿಡ್ತಿ ಅಂತೇಳಿ. ಅದಕ್ಕೆ ಕಣ ಮಾಡ್ಬಿಡುಮಾ. ಹಾಂ ಏನಂತಿ? ಏ ಅರ್ಚನಮ್ಮ, ನಿನ್ನ ಮಾತ್ಕ ನಾನು ಯಾವತ್ತು ಬೇಡ ಅಂದಿನಿ. ಚಟ್ನ ಬಂದ್ಬಿಡು. ನಮ್ಮ ಅಯ್ಯಪ್ಪನ ಹೊಲಕ್ಕೆ ಹೋಗೋಣ ಬತ್ತಾನ. ನಾವು ಊರಾಗ ಇದ್ದಿಲ್ಲ ಕಣ, ಒಂದು ಹದಿನೈದು ದಿನ ಆಗಿತ್ತು ಊರಿಗೆ ಹೋಗಿದ್ದು, ಇವತ್ತಾನೆ ಬಂದೀನಿ. ಸರಿ ಬನ್ರಿ ಇವತ್ತೇ. ಹ್ಞೂ ಸರಿ ಬತ್ತಿ ಬತ್ತೀವಿರು. ಹೆಂಗಾದ್ರೂ ಮಾಡಿ ನಾಳೆ ನಾಳಿದ್ರೆ ಮದುವೆ ಮಾಡ್ಕೊಟ್ಬಿಡ್ಬೇಕು ಕಣ. ನನ್ನ ಮಗಳಿಗೆ ಮದುವೆ ಮಾಡ್ಕೊಡು, ನನ್ನ ಮಗಂಗ ಮದುವೆ ಮಾಡ್ಕೊಟ್ಬಿಡು. ಬೇಸ್ ನೋಡ್ಕೊಂತೀನಿ, ನನ್ನ ಮಗಂಗ ಗೌರ್ಮೆಂಟ್ ಕೆಲಸ ಮಾಡ್ಸಿರ್ತೀನಿ ಕಣ, ಯಾರು ಕೈ ಕಾಲು ಹಿಡಿದು. ಏ ಬುಡೆ ಅರ್ಚನಮ್ಮ, ನಿನ್ನ ಬಗ್ಗೆ ನನಗೆ ನಂಬಿಕೆ ಐತಿ. ನಿನ್ನ ಮಗ ನಾನು ಚೆನ್ನಾಗಿ ನೋಡ್ಕೊಂತಾನ, ಅದ್ರಾಗೇನೈತಿ. ಹ್ಞೂ ನನ್ನ ಮಗಳಿಗೂ ನಿನ್ನ ಮಗ ಅಂದ್ರೆ ಭಾಳ ಇಷ್ಟ ಕಣ, ಮಾತಾಡ್ತಿರ್ತಾಳ ಅವಾಗವಾಗ. ಅಯ್ಯೋ ಕಂಟಿ ಮಾಮ ಹಂಗ ಕಂಟಿ ಮಾಮ ಹಿಂಗ ಅಂತೇಳಿ ಸುಮ್ಕ ಮಾಡ್ಬಿಡು ಮತ್ತಕ್ಕ. ಹ್ಞೂ ಬತ್ತೀವಿ ಬತ್ತೀವಿ ತಕ ಇವತ್ತು. ಹ್ಞೂ ಸರಿ ಅಕ್ಕ, ಬನ್ನಿ ಬನ್ನಿ ಆಯ್ತು. ಅಲ್ಲಲ್ಲಲ್ಲೇ ಪಾಪ ಬೇಸ್ ಕಾಣಕತ್ತಿಕಲ್ಲ, ನನ್ನ ಕಣ್ಣ ಬೀಳುವಂಗೈತಿ, ಅಷ್ಟು ಚಂದಾಗಿದಿ.
ಹ್ಞೂ ಕಣವು, ನೀನು ಹಬ್ಬಕ್ಕೆ ತಗೊಟ್ಟಿದ್ದಲ್ಲ ಪೇರಳ ಹಬ್ಬಕ್ಕ, ಆ ಬಟ್ಟೆ ಇದು ಚಂದ ಐತಲ್ಲ, ಮೊಹರಂ ಹಬ್ಬಕ್ಕೆ ತಗೊಟ್ಟಿದ್ದಲ್ಲ ಅದು.
ಹ್ಞೂ ಕಳ ಜೋಕುಮಾರ್ ಜೋಳವರ ನಂಗೆ ತರಕ್ ಕಾಣ್ತೀಯ ನೋಡು.
ನೀನೇ ನಂಗೆ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿನಿ ಜೋಕುಮಾರ್ ಚೋಳವರನು ಅಂತೀಯಲ್ಲ, ನಡಿ ಜಂಡಿ ಚಟ್ನ ಹೋಗಿ ಬರಮಂತ.
ಏ ಏನೋ ತಮಾಷೆ ಮಾಡ್ದೆ ನಡಿಲ್ಲ. ಇವತ್ತು ಅವಳು ಯಾರು ಪಾರ್ವತಮ್ಮ ಅವಳ ಮಗಳನ್ನ ಕೂಡ ಒಪ್ಕೊಂಬಿಟ್ಟವಳೆ. ನನಗಂತೂ ಬಲೆ ಖುಷಿ ಆಗ್ಬಿಟ್ಟೈತಿ. ನಡಿ ನಡಿ, ಹೆಂಗಾದ್ರೂ ಮಾಡಿ ಒಪ್ಸೀನಿ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ಆ ಅವ್ರ ಮನೆಯಾಗಂತೂ ಫೋನ್ ಯಾರ್ತವೂ ಇಲ್ಲ. ಸುಮ್ಕ ಆ ಪಲ್ಲವಿನ ಮದುವೆ ಮಾಡ್ಕೊಂಬಂಬಿಡುಮ.
ನೀನು ಹೇಳ್ತಿರೋ ದಿಟ್ಟ ಹಿಂಗೆ ಅವ್ರ ಮನ್ಯಾಗ ಯಾರ ತಾವು ಫೋನ್ ಇಲ್ಲೇನಾ? ಹಂಗಾರ ಒಳ್ಳೇದೇ ಐತಿ ನೋಡು. ಹಂಗಾರ ಅವ್ರಿಗೆ ಯಾರು ಊರ ಮಂದಿ ಹೇಳಿದ್ರ?
ಲೋ ಪಾಪ, ಅವ್ರು ಯಾರ ಜೊತೆಗೆ ಮಾತಾಡಕ್ ಹೋಯ್ತಾರ? ಎಲ್ಲ ಜೊತೆ ಜಗಳ ಮಾಡ್ಕೊಂಡವ್ರ, ಅವ್ರ ಜೊತೆ ಯಾರು ಮಾತಾಡಕ್ಕಿಲ್ಲ. ಸುಮ್ಕ ಅವಳನ್ನೇ ಮದುವೆ ಮಾಡೋದು ವಾಸಿ ನಿನ್ಗ. ಸುಮ್ಕ ಮಾಡ್ಕೊಂಬಿಡು. ಅವ್ರ ಅಪ್ಪನೂ ಒಳ್ಳೆರ ಹೊಡಿದಂಗ ಯಾರ ಜೊತೆಗೂ ಜಗಳಕ್ಕೂ ಹೋಗೋಕಿಲ್ಲ, ಬಿಡೋಕ್ಕೂ ಇಲ್ಲ, ಸುಮ್ಮನೆ ಯಾರ ಜೊತೆಗೂ ಮಾತಾಡೋಕ್ಕೂ ಇಲ್ಲ. ಸುಮ್ಕ ಅವಳು ಮಾಡ್ಕಲ್ಲ ಹೇಳ್ತೀನಿ.
ಹ್ಞೂ ಸರಿ ಸರಿ ನಡಿ ಹಂಗೆ. ನೀನೇನು ಬೇರೆ ಸರಿ ಉಟ್ಕೊಳ್ಬೇನ, ಇದ್ರಾಗೆ ಬತ್ತೀಯೇನ?
ಲೋ ನಾನು ಡಾಕ್ಟ್ರು ಅಂತ ಗೊತ್ತಾಗಕ್ಕಿಲ್ಲ ಏನ? ಹಾಂ, ನಾನು ಡಾಕ್ಟ್ರು, ನನ್ನ ಮಗಂಗೂ ಡಾಕ್ಟ್ರ್ ಕೆಲಸ ಕೊಡಿಸ್ತೀನಿ ಅಂತೇಳಿ ಹೆಂಗಾರು ಮಾಡಿ ಪಾಪ ಅವ್ರ ಇವ್ರ ಕಾಲಿಡ್ದು ನಿನ್ಗೂ ಆ ಡಾಕ್ಟ್ರ್ ಕೆಲಸದಾಗ ಏನಾರು ಕೊಡಿಸ್ತೀನಿ ಸುಮ್ಕಿರು. ಏನಾರು ಕಂಪ್ಯೂಟರ್ದು ಆಪ್ರೇಟ್ರದು ಯಾವ್ದಾರು ಕೊಡಿಸ್ತೀನಿ, ಅವಾಗ ನೀನು ಏನ ಒಳ್ಳೆ ರೊಕ್ಕ ದುಡಿತಿ.
ಅಷ್ಟು ಮಾಡ್ಬಿಡಂಗೆ ಸುಮ್ಕ, ಎಲ್ಲಾರು ಮುಚ್ಕೊಂಡಿರ್ತಾರಾಗ.
ಹ್ಞೂ ನಡಿ ನಡಿ, ಆಮ್ಯಾಗ ಟೈಮ್ ಆಗ್ಬಿಡುತ್ತ. ಅವಳು ಪಾರ್ವತಮ್ಮ ಅವಳ ಮಗ್ಳಗ ಸೀರೆ ಉಡ್ಸಿ ರೆಡಿ ಮಾಡಿರ್ತಾಳೆ, ನಿನ್ನಂಗೆ ಚೆನ್ನಾಗಿ ಕಾಣಿಸ್ತಾಳೆ. ನಡಿ ನಡಿ.
ಹ್ಞೂ ಸರಿ ನಡಿಯೋ ಹೋಗಮ್ಮ.
ಓ ಇದೇನೇ ಅರ್ಚನಮ್ಮ, ನಿನ್ನ ಮಗಂಗೆ ಇಷ್ಟು ಚೆನ್ನಾಗಿ ಬಟ್ಟೆ ಹಾಕ್ಸಿ ರೆಡಿ ಮಾಡ್ಬಿಟ್ಟಿ, ಎಲ್ಲ ಕರ್ಕೊಂಡು ಹೋಯ್ತಿದ್ಯಾ?
ಏ ಇಂಪ ಕಂಟಿ ಇನ್ನೆಲ್ಲ ಐತವಿ ನಮ್ಮವ್ವ ಹುಡುಗಿ.
ಏ ಹುಡ್ಗಿ, ಓ ಇಂಪಮ್ಮ ನೀನೇನೆ ಬಂದ್ಬಿಟ್ಟಿ? ಎದಕ್ಕೆ ಬಂದಿ ಮನೆ ಹತ್ರಕ್ಕ? ಏನೋ ನಮ್ಮ ತಾಯಿ ನಿನ್ನ ಮಗ ಹುಡ್ಗಿ ಅಂತಿದ್ದ, ಅದೇನೋ ಏನು ಹುಡ್ಗಿ ಅಂದ್ರ? ಏ ಅವನೇನೋ ಹುಡ್ಗಿದು ನೇನು ಹಿಂಗೆ ಆಯ್ತಲ್ಲ ಹುಡುಗಿದು ವಿಚಾರ ಅಂತ ಏನೋ ಮಾತಾಡ್ತಿದ್ದ, ಅದಕ್ಕೆ ಕೊರಗಬೇಡ ಅಂತೇಳಿ ಇಂಥ ಬಟ್ಟೆ ಹಾಕಿನ ಕಣ. ನೀನೇನು ಹುಡುಗಿ ಅಂತ ತಕ್ಷಣ ಹಿಂಗೆ ಮಕ್ ಮಕ್ಕ ನೋಡ್ತಿದ್ದಿ?
ಅಯ್ಯೋ ನಮ್ಮವ್ವ ಹೇಳ್ಬೇಡ ಅಂತಂದಿದ್ಲಲ್ಲ ಹುಡುಗಿ ನೋಡಕ್ ಹೋಗುದಾ? ಅಯ್ಯೋ ನನ್ನ ಬಾಯಿ ತಪ್ಪು ಹೇಳ್ಬಿಡ್ತಿದ್ನಲ್ಲಪ್ಪ. ಹೆಂಗೋ ನಮ್ಮವ್ವ ಮಧ್ಯೆ ಬಾಯಿ ಹಾಕಿದ್ಕ ಸರಿ ಹೋಯ್ತು ನೋಡು.
ಹೌದೇನಾ? ಇಷ್ಟು ಚೆನ್ನಾಗಿ ಒಳ್ಳೆ ಹುಡುಗಿರ್ ನೋಡಕ್ಕೆ ರೆಡಿ ಆದಂಗೆ ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ನಲ್ಲ, ಆಶ್ಚರ್ಯ ಆದಂಗೆ ಆಗ್ಬಿಡ್ತು. ಅದಕ್ಕೆ ಕೇಳ್ದಿಕ್ಕನ. ಅಯ್ಯೋ ಈಗ ಮಾಡ್ಕೊಂಡಿರೋದೇ ಸಾಕಾಗೋಕಿಲ್ಲವ ನನ್ನ ಮಗಂಗ, ಇನ್ನೇ ಹುಡುಗಿ ಮದುವೆ ಮಾಡ್ತಾರ. ಹಾಂ ನಾನು ಅದಕ್ಕೆ ಊರಿಗೆ ಹೋಗಿ ಬರಮ್ಮ ಅಂತೇಳಿ ಅಲ್ಲಿ ನಮ್ಮ ಅಪ್ಪರೂರ್ಗ ಟೇಷನ್ ಕರ್ಕೊಂಡು ಹೋಯ್ತಾವನಿ ಕಣ. ಓ ಹೌದೇನಾ, ನಿಮ್ಮ ಅಣ್ಣವ್ರ ಮನೆ ಕರ್ಕೊಯ್ತಿದ್ಯಾಕ? ಹ್ಞೂ ಸರಿ ಹೋಗಿ ಬರ್ರಿ, ನಿನ್ನ ಮಗನೂ ಒಂಚೂರು ಸರಿ ಹೋಯ್ತಾನ. ಇಲ್ಲಾಂದ್ರೆ ಇದೇ ಊರಾಗಿದ್ರೆ ಎಲ್ಲರೂ ಫೋನು ವಿಡಿಯೋ ಅನ್ಕೊಂಡು ರೇಗ್ಸ್ ಹಾಕ್ಬಿಡ್ತಾರೆ. ಏ ಅವನಾರು ಗಂಡಸು ಕಣೆ ಮಾಡಿರ್ತಾನೆ, ಹೆಂಗಸ್ರದ್ದು ಮುಚ್ಕೋಬೇಕಾಗಿರೋದು ಗಂಡಸ್ರದಲ್ಲ. ನನ್ನ ಮಗ ಯಾಕ ಕದ್ದು ಮುಚ್ಚಿ ಓಡಾಡ್ತಾನ, ಬೇಸ್ ಓಡಾಡ್ತಾನ, ಅದಕ್ಕೆ ಚೆನ್ನಾಗಿ ರೆಡಿ ಮಾಡಿಸ್ಕೊಂಡು ಚೈನ್ ಹಾಕಿಸ್ಕೊಂಡು ಕರ್ಕೊಂಡು ಹೋಯ್ತಿರೋದು. ಬೇಸ್ ಇರ್ಲಿ ತಗ, ಹೆಂಗೋ ಬಿಡತ್ತಾಯಿ ಇರಿದ್ರೆ ಇರ್ತಾನ. ಏ ಜೋಕುಮಾರ್ ಜೋರನೇ ನಡಿವಮ್ಮ, ಚಟ್ ಚಟ್ನ ಟೈಮ್ ಆಯ್ತು.
ಸರಿ ಕಣವ್ವ ಬಾ ಬಾ ಊರ್ಗೋಮ.
ಆದ್ರೂ ಈ ಅರ್ಚನಮ್ಮ ಹೇಳಿದ್ ನೋಡಿದ್ರ ನಿಜವಾಲುವ ಏನೋ ಅನುಮಾನ ಬರಕತ್ತೈತಲ್ಲ. ಎಲ್ಲೋ ಹೋಗ್ತಿರಂಗ ಅವಳ ಮಗಂಗ ಇಷ್ಟು ರೆಡಿ ಮಾಡ್ಕೊಂಡು ಊರ್ಗ ಒಂದಿನೂ ಕರ್ಕೊಂಡೋಗ್ಲಿಲ್ಲವ, ಬನ್ನಿನೇ ಹಾಕಿಸ್ಕೊಂಡು ಕರ್ಕೊಂಡು ಹೋಯ್ತಿದ್ಲು. ಅಯ್ಯೋ ಯಾರು ನೋಡ್ತಾರ ಬಲ ಅಂತೇಳಿ ಇವತ್ತೆಲ್ಲೋ ಹೋಗ್ತಾವಳಲ್ಲ ಚೈನು ಗೀನೆಲ್ಲ ಹಾಕೊಂಡು. ಏ ಅಲ್ಲ ಕಣೆ, ಹಿಂದೆ ಹಿಂದೆ ತಿರ್ಕೊಂಡು ಏನ್ ನೋಡ್ತಿದ್ಯಾ? ನಾವು ಹೋಗ್ತಿದ್ರದ್ನ ಹೋಗ್ ಹೊಟ್ಟಿತಕ್ಕ. ಅಯ್ಯೋ ಮಾರೈತಿ, ಏನು ಕಣ್ ಬಿಟ್ಟಂಗ ಬಿಟ್ಕೊಂಡು ನೋಡ್ತೀಯಲ್ಲ. ಅಯ್ಯೋ ಏನು ನಿನ್ ಮನೆ ಬಾಗ್ಲಾಗ ಬಂದು ನಿಂತ್ಕೊಂಡ್ಬಿಟ್ಟು ಏನೋ ತರ ಆಡ್ತೀಯ? ಇದೇನು ರೋಡ್ ಕಣ ಹೋಗ ನಮ್ಮ ತಾಯಿ, ಏನ್ ನಿಮ್ಮ ಮಾಟಿ ಒಳಕ ಬಂದು ಕುಂತ್ಕೊಂಡ್ಬಿಟ್ಟಿಲ್ಲ ನಾನು ಹೋಗು ಸುಮ್ಕ. ಲೌಡಿ ಮುಂಡ್ಯಾರು ಎದಕ್ಕಾರ ಬರ್ತಾರ ನಮ್ಮ ಮನೆ ಬಾಗ್ಲು ತಕ. ಏ ಜೋಕುಮಾರ್ ಜೋಳ ಅವರವನೇ, ಏ ಬೇವರ್ಸಿ ನನ್ನ ಮಗನ, ಯಾವ್ದು ಕೇಳ್ಬೇಕಿತ್ತು ನೀನು? ಹೇಳ್ಬಿಡ್ತಿದ್ದಲ್ಲೋ ಅಲ್ಕಟ್ ನನ್ನ ಮಗನ, ನಡಿವಮ್ಮ.
ಹ್ಞೂ ಸರಿ ಸರಿ ಬರವೋ ಬಾ.
ಆದ್ರೂ ಈ ಅರ್ಚನ ಮನವೇ ಕಂಟಿನ್ಯೂ ಎಲ್ಲೋ ಹೋಗಕತ್ತಾರೆ, ಏನೋ ಸರ್ಕಸ್ ಮಾಡ್ತಾವ್ರ. ಇವತ್ತರ ನಾಳೆ ಹೊರಗೆ ಬರ್ಬೇಕು, ನಾ ಫಸ್ಟ್ ಅಟಿ ತಕ ಹೋಯ್ತೀನಿ.
ಓ ಅರ್ಚನಮ್ಮ, ನಿಮ್ಗಾಗೆ ಕಾಯ್ತಿದ್ದೆ ನೋಡ್ರಿ, ಇಷ್ಟೊತ್ತಾದ್ರೂ ಬಂದೇ ಇಲ್ಲಲ್ಲ ಅಂತೇಳಿ. ಬರಿ ಬರಿ ಒಳಕ. ಓ ನನಗೋಸ್ಕರನೇ ಕಾಯ್ತಿದ್ದ ಪಾರ್ವತಿ, ನಡಿ ನಡಿ. ಅಯ್ಯೋ ಹ್ಞೂ ಕಣಮ್ಮ, ನಿಮ್ಮಂತೆಯವರು ಬಯಸದೆ ಬಂದ ಭಾಗ್ಯ. ನೀನು ಡಾಕ್ಟ್ರಮ್ಮ ನಮ್ಮನೆಗೆ ಏನು ಕೇಳಕ್ ಬಂದೀಯ ಅಂದ್ರೆ ನಂಗೆ ಬಲೆ ಖುಷಿ ತಾನೆ. ಬರಿ ಒಳಕ. ಓ ಏನ್ ನನ್ನ ಅಳಿಯ ಆಗೋನು ಹಿಂದೆ ನಿಂತ್ಕೊಂಡು ನಾಚ್ಕಂತವನು, ಏನು ಇಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಬಿಟ್ಟಿದ್ದಿಲ್ಲ ಅರ್ಚನಮ್ಮ, ನಂದ ದೃಷ್ಟಿ ಬೀಳುತ್ತೆ ನೋಡು ನನ್ನ ಅಳಿಯಂಗ.
ಏ ಹೋಗತ್ತೀಯೋ, ನೀನೇನು ಹಿಂಗ ರೇಗಿಸ್ತಿ? ಏ ಹೋಗು, ನಂಗೊಂಥರ ನಾಚಿಕೆ ಆಗುತ್ತಾ.
ಅಯ್ಯೋ ಅಯ್ಯೋ ನೋಡ ಪಾರ್ವತಮ್ಮ, ನಿನ್ನ ಅಳಿಯನ್ನ ಈಗಲೇ ಹೆಂಗ್ ನಾಚ್ಕಂತವನ. ನಡಿ ನಡಿ, ನೆಂಡ್ರು ನೋಡ್ಬಿಟ್ರೆ ಏನ್ ನಾಚ್ಕೊಂಡ್ಬಿಡ್ತಾನೇನೋ. ಅಯ್ಯೋ ಬನ್ನಿ ಬನ್ನಿ ಅಮ್ಮ, ಒಳಕ ಮೊದ್ಲು ಆಮ್ಯಾಗ ಮಾತಾಡೋಣ ಅಂತ. ಈ ಊರ್ ಮಂದಿ ಸರಿ ಇಲ್ಲ ನನ್ಗೆ, ಅಯ್ಯೋ ಊರ್ ಮಂದಿ ಕಂಡ್ರ ಉರಿಯುತ್ತೆ. ಬರಿ ಬರಿ. ಹ್ಞೂ ಸರಿ ಸರಿ ನಡಿಯವ, ನನಗೂ ಈ ಊರವ್ರಂದ್ರೆ ಆಗದೇ ಇಲ್ಲ. ಅಯ್ಯಯ್ಯೋ ಇಲ್ಲಿಂದಲ್ಗ ಇಲ್ಲಿಂದಲ್ಗ ತಂದಿರ್ತಿರ್ತಾರ. ಹಾಂ ಹದಿನೈದು ದಿನ ಇರ್ಲಿಲ್ಲ ಅಂತ ಊರ್ಗ್ ಹೋಗಿನಿ ಅಂದೆ, ಎಲ್ಲೋಗಿದ್ರು ಯಾವ ಊರ್ಗ? ಏ ನಮ್ಮ ಅಮ್ಮ ತೀರೋಗಿದ್ಲು ಕಣ, ಅದಕ್ಕೆ ಕರ್ಕೊಂಡು ಹೋಗಿದ್ದೆ ನನ್ನ ಗಂಡನ. ಟೇಷನ್ಗೆ ಹೋಗಿದ್ದು ಇದು ಕುರ್ಕುಂಪೆಗ ಹೋಗಿ ಒಂದು ವಾರ ಒಂದು ಹದಿನೈದು ದಿನ ಆಗಿತ್ತು ಕಣ, ಅದಕ್ಕೆ ಬಂದಿದ್ದಿಲ್ಲ. ಇವತ್ತು ಬಂದಿವಿ. ಆತ ಹೊಲ್ದತ್ರ ಹೋದ, ಫೋನ ಚೇಳಿನಿ ಕಣ. ಹ್ಞೂ ಸರಿ ಹೋಗು ಆಯಿತು ಮಾಡುಮ ನೋಡಿ ಕಳ್ಸು ಅಂತಂದಾನ. ಏ ಗೋವಿಂದಗಂತೂ ನನ್ನ ಮಗ ಅಂದ್ರೆ ತುಂಬಾ ಇಷ್ಟ ತಕ, ಒಪ್ಕಂತಾನ ಒಪ್ಕಲ್ದೆ ಏನು ಮಾಡ್ತಾನೆ. ನಡಿ ನಡಿ ಓಮ್. ಹ್ಞೂ ಸನ್ನಿ ಸರಿ ಬನ್ನಿ ಅಕ್ಕ, ನಿಮ್ಮಂತೆಯವರು ಬಯಸದೆ ಬಂದ ಭಾಗ್ಯ ನಮ್ಮ ಮನೆ ಒಳಗೆ ಬರ್ತಿದ್ದೀರಾ ಅಂದ್ರೆ ನಮ್ದು ಅದೇ ಪುಣ್ಯ. ನಮ್ಮ ಬಡವ್ರ ಮನೆಗೆ ನೀವಾರು ಬರ್ತಿರಲ್ಲ, ಬನ್ನಿ. ಅಯ್ಯೋ ಬಡವರು ಶ್ರೀಮಂತರು ಅನ್ನೋದು ಏನೈತೆ ಪಾರ್ವತಿ, ನಡಿ ನಡಿ ಓಮ ಒಳಗೆ. ಈಕೆ ಡಾಕ್ಟ್ರಮ್ಮನವೇ ಕಂಟಿನ್ಯೂ ತಾನೆ, ಎದಕ್ಕೆ ಹೋಗ್ತಾವ್ರೆ ಪಾರ್ವತಮ್ಮನ ಮನೆಗ? ಈ ಒಮ್ಮ ಪಾರ್ವತಮ್ಮ ಮೊದಲೇ ಘಾಟಿ ಯಾರ ಜೊತೆಗೂ ಮಾತಾಡಕ್ಕಿಲ್ಲ, ಇವರಿಬ್ರು ಅವ್ರ ಮನೆಗೆ ಎದಕ್ಕೆ ಹೋಯ್ತಾರ? ಏ ಅರ್ಚನಮ್ಮ, ಮೊದಲು ನನ್ನ ಮಗಳನ್ನ ನಿಮ್ಮ ಮನೆ ಸೊಸೆ ಮಾಡ್ಕೊಂಬಿಡು, ನನ್ಗೆ ಅದೇ ಖುಷಿ, ನನ್ಗೆ ಬಯಸದೆ ಬಂದ ಭಾಗ್ಯ, ನೀನೇ ನನ್ನ ಭಾಗ್ಯವತಿ. ಅಲ್ಲ ಈತ ನೋಡಿದ್ರ ಆ ನೇಹನ್ ಜೊತೆ ಚಕ್ಕಂದಾಡಿರೋದ ನನ್ನ ಗಂಡ ನನಗೆ ತೋರ್ಸೋನೆ ಸುಂದ್ರ. ಈಕೆ ನೋಡಿದ್ರ ಈತ ನೋಡಿದ್ರ ಮದುವೆ ಮಾಡ್ಬೇಕು ಅಂತವ್ರ. ಏ ಫಸ್ಟು ಇದನ್ನ ಲಕ್ಷ್ಮಿ ಅವಂಗೆ ಹೇಳ್ತೀನಿ. ಏನ್ ಏನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ, ನಾಳೆಕ್ಕೆ ಮದುವೆ ಮಾಡ್ಬಿಡಮ್ಮ. ನಿನ್ನ ಮಗಳನ್ನ ಇವತ್ತು ನೋಡ್ಕೊಂಡು ಹೋಗ್ಬಿಟ್ಟು ನೋಡೋ ಶಾಸ್ತ್ರ ನೋಡಿವಿ ದಿನಾಗ್ಲುವೆ, ಆದ್ರೂ ಶಾಸ್ತ್ರ ಸಂಪ್ರದಾಯ ಅಂತ ಇರ್ತಾವಲ್ಲ, ಅದಕ್ಕೆ ಕರ್ಕೊಂಬಂದಿ ಕಣ ನನ್ನ ಮಗನ ರೆಡಿ ಮಾಡಿಸ್ಕೊಂಡು. ಇವತ್ತು ಮದುವೆ ಮಾಡ್ಬಿಡಮ್ಮ, ನಾಳೆ ಮದುವೆ ಮಾಡ್ಬಿಡಮ್ಮ ಕಣ. ಹ್ಞೂ ಸರಿ ಸರಿ ಬಾರೆ ಅಕ್ಕ, ಒಳಗೆ ಹೋಗಿ ಮಾತಾಡುವಂತೆ. ಹ್ಞೂ ಸರಿ ನಡಿ ನಡಿ ಅಕ್ಕ ಅಕ್ಕ ಕುತ್ಕೊಳ್ರಕ್ಕ, ಮ್ಯಾಕ್ ಕುತ್ಕೊಳ್ಳಿ.
ಅಲ್ಲ ಕಣವು, ಮನೆ ಏನವ ಹಿಂಗೈತಿ, ಇಂತಿಯವ್ರ ಮನೆಯಲ್ಲಿ ಹೆಣ್ ತಕೊಂಡ್ ಹೋಗ್ಬೇಕಾ?
ನಾನು ಯಾಕ್ಲೆ ಇಂಥ ಮನೇಲಿ ಹೆಂಗೆ ತತ್ತಿದ್ದಿ? ಲಕ್ಷ್ಮಿಗೆ ಅವಾಜ್ ಹಾಕಿ ಬಂದಿನಲ್ಲ, ಅದಕ್ಕೆ ಇಂಥ ಮನೇಲಿ ಹೆಂಗೆ ತಗೊಂಡು ಹೋಯ್ತಿರೋದು. ಜೋಕುಮಾರ್ ಜೋಳವರವನೇ ಬೇವರ್ಸಿ ನನ್ನ ಮಗನ. ಆಗ ನೇಹನ್ ಜೊತೆ ಇಂಥ ಚಕ್ಕಂದ ಆಡ್ತಾ ಆಡಲಿಲ್ಲ ಅಂದಿದ್ರ ಈ ಮನೆ ಏನು ಮೂರು ಅಪ್ಟಿಯರ್ ಮನೆ ಇರೋ ಮನೆಗೆ ಏನು ತತ್ತಿದ್ದಿ ನಾನು? ಏನು ಮಾಡೋದು, ಅವಳಿಗೆ ಅವಾಜಾಕ್ ಬಂದಿನಿ ಒಳ್ಳೆ ಹುಡುಗಿನ ತತ್ತೀನಿ ಅಂತೇಳಿ ಅವಳ ಅಪೋಸಿಟ್ ಆಗಿ. ಅದಕ್ಕೆ ಅವಳ ಮಗಳನ್ನ ಶಾಂತಿನ ಅಲ್ಲೂ ಕೊಟ್ಟಾಳಲ್ಲ, ಅದಕ್ಕೆ ಅವಳ ಕ್ಲಾಸ್ಮೇಟೇ ಈ ಹುಡುಗಿ, ಅದಕ್ಕೆ ಮಾಡು ಮಾಡ್ಕೊಂಡು ಬಂದಿನಿ. ಸುಮ್ಮನೆ ಮುಚ್ಕೊಂಡು ನಿಂದ್ರದ್ ಕಲ್ತ್ಕೊಂಡು ನಕ್ಕಂತ. ಆಮ್ಯಾಗ ಏನಾರು ಅಂಗಿನ ಮನೆ ಬಂದು ಹುಡುಗಿನೂ ಕೊಡ್ದಿರ್ದೆ ಹೋದರು. ಅಲ್ಲ ಕಣಕ, ಮನೆ ಹಿಂಗೈತೆ ಅಂತ ಏನಾರು ಮಾತು ಕಿತ್ತಾಡ್ಕಂತಿದ್ರ ಏನು ಮಾಡು ಮಕ್ಕ, ಬಡವ್ರ ಮನೆ. ಏ ಹಂಗೇನಿಲ್ಲ ಪಾರ್ವತಮ್ಮ, ನನಗೂ ಬಡವ್ರ ಮನೆ ಹುಡುಗಿನೇ ಬೇಕಾಗಿತ್ತು. ನೋಡು ನನ್ನ ಮಗನ ಕುಸ್ ಖುಷಿಯಾಗೋನೆ. ನಗ್ಲೋ ನಗು.
ಹ್ಞೂ ಕಣತೆ, ಮನೆ ನೋಡಿ ಹೆಣ್ ತಕೊಂಡ್ ಹೋಗ್ಬಾರ್ದು, ಮನ್ಸು ನೋಡಿ ಹೆಣ್ ತಕೊಂಡ್ ಹೋಗ್ಬೇಕು. ನಿಮ್ಮ ಮನ್ಸು ಅಷ್ಟು ಚೆನ್ನಾಗೈತೆ ಬಿಡತ್ತೆ.
ಹ್ಞೂ ಸರಿ ಇರಪ್ಪ, ನನ್ನ ಮಗಳ ಕರಿತೀನಿ. ಪ ಪಲ್ಲವಿ ಪಲ್ಲು. ಆಹಾ ನೋಡಕ್ಕೆ ಒಳ್ಳೆ ದಂತದ ಗೊಂಬೆ ಇದ್ದಂಗೆ ಅವಳಲ್ಲಪ್ಪ, ಸೀರೆ ಉಟ್ಕೊಂಡ್ಬಿಟ್ರೆ ಚೆಲುವೆ ಚೆಲುವೆ ಬಿಡು ನಿನ್ನ ಮಗಳು ಪಾರ್ವತಿ.
ಆ ಪಲ್ಲು ಸೀರೆಲ್ ಒಳ್ಳೆ ದಂತದ ಗೊಂಬೆ ತಕೊಂಡಂಗೆ ಕಾಣ್ತಿದ್ದೆ ಕಣೆ ಪಲ್ಲು.
ಏ ಹೋಗು ಮಮ್ಮ, ಇವಾಗಲೂ ನೀನು ಯಾವ ಥರ ಕಾಮಿಡಿ ಮಾಡ್ತೀಯ ನೋಡು. ಯಾವಾಗ ನೋಡಿದ್ರು ಸಿಕ್ದಾಗೆಲ್ಲ ಒಂಥರ ಮಾತಾಡ್ತಿದ್ದೆ, ಇವತ್ತು ನನ್ನನ್ನೇ ಮದುವೆ ಆಗಕ್ಕೆ ಬಂದ್ಬಿಟ್ಟೆ ಎಲ್ಲ ನೀನು.
ಅಯ್ಯೋ ಆತನೇ ಕಣಮ್ಮ ಹೇಳಿದ್ದು, ಪಲ್ಲವು ಚೆನ್ನಾಗವಳೆ, ಕೂದಲು ಒಂಚೂರು ಬಾಪ್ ಕಟ್ ಅನ್ನೋದು ಬಿಟ್ರೆ ಚೆನ್ನಾಗವಳೆ, ಮದುವೆ ಮಾಡ್ಕೊಂಬಕನವ ಅಂದ್ಲು ಅಂದ. ಅದಕ್ಕೆ ಬಂದು ನೋಡ್ಕೊಂಬರಮ್ಮ ಅಂತೇಳಿ ನಿಮ್ಮ ಅವ್ವಂಗೆ ಫೋನ್ ಹತ್ತೆ ಕಣವ. ಬೇಸಿದ್ದಿ ಬಿಡು, ಆದ್ರೂ ಗೊಂಬೆ ಇದ್ದಂಗಿದೆ, ಸೀರೆ ಉಟ್ಕೊಂಬಿಟ್ರೆ ಚೆನ್ನಾಗಿ ಕಾಣಿಸ್ತಿ.
ಹೋಗಿ ಅತ್ತೆ, ನಂಗೊಂಥರ ನಾಚಿಕೆ ಆಗುತ್ತೆ, ನೀವು ಈ ಥರ ಹೇಳಕ್ ಹೋಗ್ಬೇಡಿ.
ಅಯ್ಯೋ ಅಯ್ಯೋ ನನ್ನ ಸೊಸೆಗೆ ಈಗಲೇ ನಾಚಿಕೆ ಅಂತೆ ಕಣಪ್ಪೋ.
ಅರ್ಚನಮ್ಮ, ನೀವು ಹೇಳ್ದಂಗೆ ನಾಳೆಗೆ ಮದುವೆ ಮಾಡ್ಬಿಡಮ್ಮ ತಕಲ್ರಿ. ನಮ್ದು ಬಡವ್ರ ಮನೆ, ಹೆಂಗೋ ಇದ್ರಾಗ ಮಾಡ್ಕೊಡ್ತೀವಿ. ನೀವು ಕೇಳಕತ್ತೀಯ ಮಾಡ್ಕೊಟ್ಬಿಡು ಅಂತೇಳಿ. ನನಗೆ ಈ ಊರಿನ ಜನದ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ನನ್ನ ಮಗಳು ಮದುವೆ ಆಗಬಾರ್ದು ಅಂತೇಳಿ ಏನಾರು ಪಿತೂರಿ ಮಾಡ್ತಾರಕನ, ಅದಕ್ಕೆ ಮಾಡ್ಬಿಡಮ್ಮ ಅಂತ. ಏ ನನಗೂ ಮದುವೆ ಓಕೆ ಐತಿ, ಅದಕ್ಕೆ ಒಂದ್ಸರಿ ನೋಡ್ಕೊಂಡು ಕುಂತಿ ಮಾತಾಡೋಮ ಅಂತ ಬಂದಿದ್ದು ಕಣ. ನಾಳೆಗೆ ಮದುವೆ ಮಾಡ್ಬಿಡಮ್ಮ ತಕ. ಆ, ಇದು ಎಲ್ಲಿ ಮಾರಮ್ಮನ ಗುಡಿಯಾಗ ಯಾರಿಗೂ ಕಾಣ್ದಂಗೆ ಬೆಳಗಿನ ಜಾವ ಐದು ಗಂಟೆಗೆ ಮಾಡ್ಬಿಡಮ್ಮ. ಹ್ಞೂ ಸರಿ ಕಣಕ್ಕ, ಆಯ್ತು ಮಾಡಮ್ಮ ತಕಳಿ. ನಮ್ಮ ಅಯ್ಯಪ್ಪ ಬಂದ ಮ್ಯಾಗ ಒಂದ್ಸರಿ ಮಾತಾಡಿ ನಾಳೆಗೆಲ್ಲ ತ ಇವತ್ತ ಎಲ್ಲ ತಾಲಿಗಿಲಿ ಎಲ್ಲ ತಂದ್ಬಿಡಮ್ಮ. ಇಬ್ರು ಒಂದೊಂದ್ಸಿ ತಾಳಿ ತರಬೇಕಾ, ಅದಕ್ಕೆ ಇವತ್ತೇ ಹೋಗಿ ತಂದ್ಬಿಡಮ್ಮ. ಹ್ಞೂ ಬೇಗ ರೆಡಿ ಆರಿ ಹೋಗುವಂತೆ. ನನಗಂತೂ ಈ ಮ ಈ ಹುಡುಗಿ ನಮ್ಮ ಮನೆ ಸೊಸೆ ಆದ್ರೆ ಚೆನ್ನಾಗಿ ಕಾಣಿಸ್ತಾಳೆ ತಗ. ಆ, ಸ- ಪಲ್ಲವಿ ಅಮ್ಮ, ನೀನು ಬಂದ್ಬಿಡಮ್ಮ, ಸೀರೆ ತಗೊಡ್ತೀವಿ. ನಿಮ್ಗೆ ಯಾವ ಥರ ಸೀರೆ ಬೇಕು ತಗೊಂತೆ.
ಹ್ಞೂ ಸರಿ ಅಮ್ಮ, ಆಯಿತು ಬರ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.